ನೀವ್ ಹಿಂದ್ರಿ ಅವ್ರ ಹಿಂದೋರಿ ಹೋಗ್ರಿ ಅವ್ರ ಹಿಂದೋ ರೀ ಸರಿ ತರ ಕಾಣ ಕೇಳಿದ್ರೆ ನೀವು ನಮಗೆ ಅವ್ರಿಂದ ಬಿಜೆಪಿ ದೂರವಾಣಿ ಕೈ ಮಹಾನಗರ ಪಾಲಿಕೆದಾಗ ಬರೇ ತಗ್ಗೊಂಡಿ ಅಂತ ಕಷ್ಟ ಅಲ್ಲ ಯಾವುದೇ ಒಂದು ಅನುದಾನ ಬಂದರೂ ಕೂಡ ಅಭಿವೃದ್ಧಿ ಮಾಡ್ತಾ ಮಗ ಬಿಜೆಪಿಗೆ ಹುಬ್ಬಳ್ಳಿ ಹಾಳು ಮಾಡಿದಂತ ಬಿಜೆಪಿ ಆಡಳಿತಕ್ಕೆ ಸುಂದರ ನಗರವನ್ನು ಹಾಳು ಕೊಂಪೆ ಮಾಡಿಲ್ಲ ಬಿಜೆಪಿ ಆಡಳಿತಕ್ಕೆ ಕೆ ಬಿಜೆಪಿ ಅಷ್ಟೇ ಬಿಜೆಪಿ ಸಭಾ ನಾಯಕರೇ માપે